ನಮಸ್ಕಾರ ಕನ್ಯಾ ರಾಶಿಯವರೇ, ಸ್ವಾಗತ ನಮ್ಮ Boddhisatva ಚಾನಲ್ಗೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳಿನ ಶುಭ ಫಲಗಳೇನು, ಸವಾಲುಗಳೇನು ಮತ್ತು ಯಾವ ಮಾರ್ಗದರ್ಶನ ನಿಮಗೆ ಟ್ಯಾರೋ ಕಾರ್ಡ್ಗಳು ಕೊಡ್ತಾ ಇದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ನಿಮ್ಮ ರಾಶಿಗೆ ಬಂದಿರೋ ಮೂರು ಕಾರ್ಡ್ಗಳು ಯಾವುವು ಅಂದರೆ the Hermit, Queen of Cups ಮತ್ತು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದ್ದಾವೆ. ಓವರ್ ಆಲ್ ಎನರ್ಜಿನ ಮೊದಲನೇ ಕಾರ್ಡ್ the ಹೆರ್ಮಿಟ್ನಲ್ಲಿ ತಗೊಳ್ಳೋಣ. ಇದು ಆತ್ಮ ಪರಿಶೀಲನೆ ಮಾಡುವಂತಹ ಒಂದು ಕಾರ್ಡ್ ಆಗಿರುತ್ತೆ. ಇದರಲ್ಲಿ ಆಳವಾದ ಚಿಂತನೆ ಕಾಣಿಸುತ್ತೆ. ಈ ತಿಂಗಳು ನಿಮಗೆ ಸ್ವಲ್ಪ ಶಾಂತಿ ಇದೆ, ಸ್ವಲ್ಪ ಸರ್ಚಿಂಗ್ ಅಂದ್ರೆ ಸ್ವಲ್ಪ ಹುಡುಕಾಟ ಇರುತ್ತೆ. ಮತ್ತೆ ಜೀವನದಲ್ಲಿ ದಿಕ್ಕು ಹುಡುಕೋದು ಅಂದ್ರೆ ನಿಮ್ಗೆ ಯಾವ ದಾರಿನ ಹಿಡಿದ್ರೆ ನಿಮ್ ಜೀವನದಲ್ಲಿ ನಾನು ಉದ್ಧಾರ ಆಗ್ತೀನಿ ಅನ್ನುವಂತ ಯೋಚನೆ ಇರುತ್ತೆ. ಹಾಗೆ ಆ ಯೋಚನೆಯನ್ನ ನೀವು ಸರಿಯಾದ ಸಮಯಕ್ಕೋಸ್ಕರ ಇಷ್ಟು ದಿನ ಕಾಯ್ತಾ ಇದ್ರಿ ಅಂತ ಕಾಣಿಸುತ್ತೆ. ಈ ತಿಂಗಳಲ್ಲಿ ಆ ಸಮಯನ ಉಪಯೋಗಿಸ್ಕೋತೀರಾ. ಅಂದ್ರೆ ಹಳೆಯ ಅನುಭವಗಳನ್ನ ಉಪಯೋಗಿಸ್ಕೊಂಡು ಈಗ ಹೊಸ ದಾರಿನ ಕಂಡುಕೊಳ್ಳುವಂತ ತಿಂಗಳಿದು, ಹೊಸ ನಿರ್ಧಾರಗಳನ್ನ ಮಾಡೋ ಸಮಯ ಇದು. ಮತ್ತೆ ಅರ್ಜೆಂಟ್ ನಿರ್ಧಾರಗಳನ್ನ ಮಾಡಬೇಡಿ, ಸ್ವಲ್ಪ ಕಾಮಾಗಿ ಯೋಚನೆ ಮಾಡಿ ಮುಂದಿನ ಯೋಜನೆಗಳನ್ನ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಆ ಎರಡನೇ ಕಾರ್ಡ್ ಕ್ವೀನ್ ಆಫ್ ಕಪ್ಸ್. ಇದರಲ್ಲಿ ನಾವು ಏನ್ ಒಳ್ಳೆಯ ವಿಚಾರಗಳನ್ನ ನೋಡ್ಬೋದು ಅಂತಂದ್ರೆ, ಭಾವನಾತ್ಮಕವಾಗಿ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿರ್ತೀರಾ. ಇಂಟ್ಯೂಷನ್ ಮತ್ತೆ ಸ್ವಲ್ಪ ಕೇರಿಂಗ್ ಇದೆ ಇದರಲ್ಲಿ. ಮತ್ತೆ ಈ ತಿಂಗಳಲ್ಲಿ ನಿಮ್ಮ ಮನಸ್ಸು ಸ್ವಲ್ಪ ಕ್ರಿಯೇಟಿವ್ ಆಗಿ ಕೆಲಸ ಮಾಡುತ್ತೆ, ಓಕೆನಾ? ಅಂದ್ರೆ ಯಾರಿಗಾದ್ರೂ ಬರೆಯೋ ಇಂಟ್ರೆಸ್ಟ್ ಇದ್ರೆ ನೀವು ಚೆನ್ನಾಗಿ ನಿಮ್ಮ ಸ್ಕ್ರಿಪ್ಟ್ನ ಬರ್ಕೊಂತೀರಾ, ಅಥವಾ ಕವನಗಳನ್ನ ಬರೆಯುವಂಥವ್ರು ಯಾರಾದ್ರೂ ಇದ್ರೆ ನಿಮ್ಗೆ ಕವನಗಳನ್ನ ಬರೀಲಿಕ್ಕೆ ಒಂದು ಪ್ರೋತ್ಸಾಹ ಬರುತ್ತೆ. ಅಥವಾ ಡ್ರಾಯಿಂಗ್, ಕಲೆ, ಎನಿಥಿಂಗ್ ರಿಲೇಟೆಡ್ ಟು ಕಲೆ, ಇದಕ್ಕೆ ಸಂಬಂಧಪಡುವಂತ ಯಾವುದೇ ಒಂದು ಹಾಬಿ ಅಥವಾ ನಿಮ್ಮ ಪ್ರೊಫೆಷನ್ ಇದ್ದಾಗ ನೀವು ಇದ್ರಲ್ಲಿ ಸ್ವಲ್ಪ ಹೆಸರು ಮಾಡ್ತೀರಾ, ಓಕೆನಾ? ಮತ್ತೆ ಡಿಸೈನಿಂಗ್ ಕೂಡ, ಡಿಸೈನಿಂಗ್ ಅಲ್ಲಿ ಯಾರಿರ್ತೀರೋ ಅವ್ರಿಗೂ ಕೂಡ ಇದು ಸ್ವಲ್ಪ ಯಶಸ್ಸನ್ನ ಕೊಡುವಂತಹ ತಿಂಗಳಾಗಿರತ್ತೆ, ಓಕೆನಾ? ಕುಟುಂಬದಲ್ಲಿ ಪ್ರೀತಿ ಮತ್ತೆ ಸ್ನೇಹ ಬಾಂಧವ್ಯ ತುಂಬಾ ಚೆನ್ನಾಗಾಗುವಂತಹ ತಿಂಗಳಿದು. ಮತ್ತೆ ಇದರಲ್ಲಿ ನಾವು ಇನ್ನೂ ಏನ್ ನೋಡ್ಬೋದು, ಫ್ಯಾಮಿಲಿ ಬಾಂಡಿಂಗ್ ಅಥವಾ ಕ್ರಿಯೇಟಿವಿಟಿ ಎಲ್ಲ ಹೇಗಿರುತ್ತೆ ಅಂತಂದ್ರೆ, ನಿಮ್ಮ ಮಾತಿನ ಮೂಲಕ ಎಲ್ಲರ ಮನಸ್ಸನ್ನ ಗೆಲ್ಲೋ ಅಂತ ಚಾನ್ಸಸ್ ಜಾಸ್ತಿ ಇದೆ ಈ ತಿಂಗಳಲ್ಲಿ, ಓಕೆನಾ? ಹಾಗೆ ಈಗ ಮೂರನೇ ಕಾರ್ಡ್ ಸೆವೆನ್ ಆಫ್ ಪೆಂಟಿಕಲ್ಸ್ ಇದೆ. ಇದರಲ್ಲಿ ನಾವು ಚಾಲೆಂಜಸ್ ಮತ್ತೆ ವಾರ್ನಿಂಗ್ಸ್ ಏನಿದೆ ಅನ್ನೋದನ್ನು ಕೂಡ ನೋಡೋಣ. ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದು ಇದು ತಾಳ್ಮೆ ಮತ್ತೆ ವೇಟಿಂಗ್ ಅಂದ್ರೆ ಕಾಯೋದನ್ನ ಹೇಳುವಂತ ಕಾರ್ಡ್ ಆಗಿರುತ್ತೆ. ಇದರಲ್ಲಿ ನಿಮ್ಗೆ ಫಲ ತಡವಾಗಿ ಸಿಗ್ಬೋದು, ಅಂದ್ರೆ ರಿಸಲ್ಟ್ ಲೇಟ್ ಆಗಿ ಸಿಗ್ಬೋದು, ಬಟ್ ನಿಮಗೆ ಕಠಿಣವಾದಂಥ ಪರಿಶ್ರಮದ ಜೊತೆಗೆ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ಕೂಡ ಈ ಕಾರ್ಡ್ ಹೇಳುತ್ತೆ, ಓಕೆ? ಮಧ್ಯದಲ್ಲಿ ಕೆಲಸ ಬಿಡಬಾರ್ದು. ಅಂದ್ರೆ ಇಷ್ಟು ದಿನ ಕೆಲಸ ಮಾಡಿರ್ತೀರಾ, ಈಗ ಸಡನ್ ಆಗಿ ಈ ತಿಂಗಳಲ್ಲಿ ನಿಮ್ಗೆ ಆತರ ಅನ್ಸುತ್ತೆ, ಇಲ್ಲ ಬಿಟ್ಬಿಡೋಣ ಇದನ್ನ, ಆಗ್ತಾ ಇಲ್ಲ ಅಂತ, ಬಟ್ ನೀವು ಬಿಡಬಾರ್ದು, ಓಕೆ? ನಿಮ್ ಕೆಲಸನ ಅರ್ಧದಲ್ಲಿ ಬಿಡಬೇಡಿ. ನಿಮ್ಮ ಸಹನೇನೆ ಇಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಬೇಕಾಗಿರೋ ಒಂದು ಮುಖ್ಯ ಆಧಾರ ಅಂತ ಅನ್ಕೊಳ್ಳಿ. ದಯವಿಟ್ಟು ನಿಮ್ ಕೆಲಸ ಏನಿದೆ ಅದನ್ನ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ.
ನಿಮ್ಮ ಕೆಲಸ ಖಂಡಿತವಾಗ್ಲೂ ಆಗತ್ತೆ. ಮತ್ತೆ ಹಣಕಾಸಿನ ವಿಚಾರದಲ್ಲಿ ಅರ್ಜೆಂಟ್ ನಿರ್ಧಾರಗಳನ್ನ ದಯವಿಟ್ಟು ಮಾಡಬೇಡಿ, ಓಕೆನಾ? ಪ್ರತಿಯೊಂದು ಕೆಲಸಕ್ಕೂ ಸಮಯನೂ ಬೇಕು, ತಾಳ್ಮೆನೂ ಬೇಕು. ಹಾಗೆ ತಾಳ್ಮೆನ ಕಳ್ಕೊಳ್ಳೋದು ಒಳ್ಳೆ ಐಡಿಯಾ ಯಾವತ್ತೂ ಅಲ್ಲ. ಓಕೆ, ಇದರಲ್ಲಿ ಈಗ ನಾವು ಸ್ಪಿರಿಚುವಲ್ ಗೈಡೆನ್ಸ್ ಅಂದ್ರೆ ನಿಮ್ಮ ಜೀವನಕ್ಕೆ ಬೇಕಾಗಿರೋ ಯಾವ್ದಾದ್ರು ಒಂದು ಟಿಪ್ಸ್ಗಳನ್ನ ಹುಡ್ಕೋಣ ಅಂತಂದ್ರೆ ತಾಳ್ಮೆ ಇರಬೇಕು ಅಂತ ಹೇಳ್ತಾ ಇದೆ. ಜ್ಞಾನದಲ್ಲಿ ಸ್ವಲ್ಪ ಆಸಕ್ತಿ ಇಟ್ಕೊಳ್ಳಿ, ಅಂದ್ರೆ ಏನಾದರೂ ಓದ್ಕೊಳ್ಳೋಕೆ ಟ್ರೈ ಮಾಡಿ, ಹೊಸದಾಗಿ ಏನಾದರೂ ಕಲೀರಿ, ನಿಮ್ಮ ಸ್ಕಿಲ್ಸ್ನ ಇಂಪ್ರೂವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ಕಾಮ್ ಆಗಿರಿ. ಯಾವಾಗಲೂ ಯಾರು ಕಾಮ್ ಆಗಿರ್ತಾರೋ, ಯಾರು ಪೇಷನ್ಸ್ ಆಗಿರ್ತಾರೋ ಅವರಿಗೆ ಜಯ ಸಿಕ್ಕೇ ಸಿಕ್ಕತ್ತೆ. ಇದನ್ನ ಮಾತ್ರ ದಯವಿಟ್ಟು ಮರಿಬೇಡಿ. ಭಾಗ್ಯದ ಬಣ್ಣ ಹಸಿರಾಗಿದೆ ಈ ತಿಂಗಳಲ್ಲಿ. ಭಾಗ್ಯದ ಸಂಖ್ಯೆ ಐದು, ಭಾಗ್ಯದ ದಿನ ಸೆಪ್ಟೆಂಬರ್ ಹದಿನೆಂಟಾಗಿರುತ್ತೆ. ಮತ್ತೆ ಯಾವಾಗಲಾದ್ರೂ ಎನರ್ಜಿ ಲೋ ಆದಾಗ ನಿಮಗೆ ಬೇಕಾಗಿರೋ ಪಾಸಿಟಿವ್ ಸ್ಟೇಟ್ಮೆಂಟ್ ಏನು ಅಂದ್ರೆ ಅಫರ್ಮೇಷನ್ ನೀವೇನು ಯೂಸ್ ಮಾಡಬೇಕು ಅಂತಂದ್ರೆ, ನಾನು ತಾಳ್ಮೆಯೊಂದಿಗೆ ಬಳಕ್ತಾ ಇದ್ದೀನಿ, ಬಾಳ್ತಾ ಇದ್ದೀನಿ, ನನಗೆ ಬರಬೇಕಾಗಿರೋ ಪ್ರತಿಫಲ ಸಿಕ್ಕೇ ಸಿಕ್ಕತ್ತೆ, ನಾನು ತಾಳ್ಮೆಯೊಂದಿಗೆ ಬೆಳೀತಾ ಇದ್ದೀನಿ, ಪ್ರತಿಫಲ ಸಿಗೋದು ಖಚಿತ. ಈ ತರ ಒಂದು ಸೆಂಟೆನ್ಸ್ನ ನೀವು ಅಟ್ಲೀಸ್ಟ್ ಹನ್ನೊಂದು ಸಾರ್ತಿನಾದ್ರೂ ಹೇಳ್ಕೋಬೇಕು. ಯಾವಾಗಲೂ ಹನ್ನೊಂದು ಸತಿ ಹೇಳ್ಕೊಳ್ಳೋದು ಒಂದು ಮಿನಿಮಮ್ ನಂಬರ್ಸ್. ಯೂಶಲಿ ನೀವು ಎಷ್ಟು ಸತಿನಾದ್ರೂ ಹೇಳ್ಬೋದು, ಒಂದು ಮಿನಿಮಮ್ ಆಗಿ ಹೇಳ್ತೀನಿ ಅಂದ್ರೆ ಹನ್ನೊಂದು ಸರ್ತಿ ಖಂಡಿತ ಹೇಳಿ. ಮತ್ತೆ ಧ್ಯಾನದ ಮೂಲಕ ಹೇಗೆ ಮಾಡ್ಬೋದು ಅಥವಾ ಪ್ರಾರ್ಥನೆ ಮೂಲಕ ಹೇಗೆ ಎನರ್ಜಿನ ಹೈ ಮಾಡ್ಕೊಳ್ಳೋದು? ತುಳಸಿ ಗಿಡಕ್ಕೆ ನೀವು ನೀರನ್ನ ಅರ್ಪಿಸೋದ್ರಿಂದ ಕೂಡ ನಿಮಗೆ ಮನಃಶಾಂತಿ ಮತ್ತೆ ಶುಭ ಫಲನ ನೀಡುತ್ತೆ, ಓಕೆನಾ? ಮತ್ತೆ ಸ್ನೇಹಿತರೆ, ಇದೆಲ್ಲದೂ ನೀವೇನು ಮಾಡ್ತಾ ಇದ್ದೀರಾ ಕನ್ಯಾ ರಾಶಿಯವರು, ಈ ಟ್ಯಾರೋ ಕಾರ್ಡ್ ಸಂದೇಶನ ಸುಮ್ಮನೆ ಕೇಳಿ ಬಿಟ್ಬಿಡ್ಬೇಡಿ. ತುಳಸಿ ಗಿಡಕ್ಕೆ ನೀರು ಹಾಕೋದು ಬರೀ ನಿಮಗೆ ಒಳ್ಳೇದಾಗ್ಲಿ ಅಂತನೂ ಅಲ್ಲ, ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇದನ್ನು ನಾನು ನೆಕ್ಸ್ಟ್ ಯಾವ್ದಾದ್ರು ಒಂದು ವಿಡಿಯೋನಲ್ಲಿ ತುಳಸಿ ಗಿಡದ ಬಗ್ಗೆನೇ ನಿಮಗೊಂದು ವಿಡಿಯೋ ಮಾಡಿ ಹೇಳ್ತೇನೆ. ವೀಕ್ಷಕರೇ, ಒಂದು ಮುಖ್ಯವಾದ ಸಂದೇಶ. ಕರ್ಮ ಇದು ಒಂದು ನದಿ ಹಾಗೆ ಹರಿತಾ ಇರುತ್ತೆ. ಭವಿಷ್ಯದ ಕುರಿತು ಎಷ್ಟೇ ಯೋಚಿಸಿದ್ರು ಅಥವಾ ಎಷ್ಟೇ ವಿಚಾರಗಳನ್ನ ಕೇಳಿಸ್ಕೊಂಡ್ರು, ಎಷ್ಟೇ ಪ್ರಿಡಿಕ್ಷನ್ನ ತಿಳ್ಕೊಂಡ್ರು ಎಲ್ಲದೂ ಅದ್ರ ಪಾಡಿಗೆ ನಡೆಯೋದಿಲ್ಲ. ಯಾಕೆಂದ್ರೆ ಹಿಂದೆ ಮಾಡಿರುವಂತಹ, ಅಂದ್ರೆ ನಿನ್ನೆ ಮಾಡಿರೋ ಕೆಟ್ಟ ಕೆಲಸ ಇವತ್ತು ಅದರದ್ದು ಪರಿಣಾಮ ತೋರಿಸ್ತಾ ಇರತ್ತೆ. ಯಾವತ್ತೂ ಜೀವನದಲ್ಲಿ ಎಲ್ಲದೂ ಕರ್ಮದ ಫಲ ಅನ್ನೋದನ್ನ ಮರಿಬೇಡಿ. ಒಳ್ಳೆಯದನ್ನೇ ಮಾಡಿ, ಪಾಸಿಟಿವ್ ಆಗಿರಿ, ಯಾಕೆಂದ್ರೆ ಅದು ನಿಮ್ಮ ಭವಿಷ್ಯನ ರೂಪಿಸುತ್ತೆ. ಇದು ನಿಮ್ಮ ಸೆಪ್ಟೆಂಬರ್ನ ಟ್ಯಾರೋ ಕಾರ್ಡ್ ಸಂದೇಶ ಆಗಿದೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ BoddhisatvaEI ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಸಂದೇಶನ ಹೇಳ್ತಾ ಇದ್ದೀನಿ. ಭೇಟಿಯಾಗೋಣ. ಶುಭಮಸ್ತು.